ಇವತ್ತೇ ಕೊಟ್ರೆ ಒಳ್ಳೇದು, ನಾ ಕೇಳಕ್ ಬರಲ್ಲ. ಮತ್ತೆ ನಿಮ್ಮ ಮಗಳ ಹತ್ರ ಇಲ್ಲಿ ಅದಕ್ಕೆ ಹೆಸ್ಕೊಳ್ಳಿ, ಅದಕ್ಕೆ ಹೆಸ್ಕೊಳ್ಳಿ, ಇದಕ್ಕೆ ಹೆಸ್ಕೊಳ್ಳಿ, ನನ್ನ ಮನೆ ಅಂತ ಹೇಳಿ ಹೆದರ್ಸೋದು ಯಾವಳಿಗೂ ಬೇಡ. ನಿಮ್ಮ ಮನೆಗೆ ಬರೋದು ನಮ್ಗೆ ಬೇಡ ಸಂಬಂಧಿ. ನಮ್ಮ ಮನೆಗೆ ಬಂದು ಹುಡುಗಿ ಗಲಾಟೆ ಮಾಡ್ತು ಮಾತಾಡ್ತು ಅಂತ ಹೇಳೋದು ಬೇಡ. ನಿಮ್ಮ ಮನೆಗೆ ಬಾ ಅಂತ ಫೋನ್ ಮಾಡಿ ಕರೆದಿದ್ದು ನೀವೇ, ಹಿಂಗೆ ವ್ಯವಹಾರ ಮಾತಾಡೋದೈತೆ ಬಾ ಅಂತ ಕರೆದಿದ್ದು ನೀವೇ, ಬಂದಿದ್ದೀನಿ ಅಷ್ಟೇ, ಬಂದಿದ್ದೀನಿ. ನೀವೇ ಕರೆದಿದ್ದು, ದುಡ್ಡು ಕೊಡ್ತೀನಿ ಬಾ ಅಂತಾನೆ ಕರೆದಿದ್ದು, ವ್ಯವಹಾರ ಮಾತಾಡೋಣ ಅಂತ ಕರೆದಿದ್ದು, ಬಂದಿದ್ದೀನಿ ಅಷ್ಟೇ. ಎಷ್ಟು ಸಿಂಪಲ್ ಸಿಂಪಲ್. ಇಲ್ಲಿ ಅಕ್ಕಪಕ್ಕ ನೀನು ಪ್ರದೀಪ್ ಅಣ್ಣರಿಗೆ ಹೆದರ್ಸಂಗೆ ನನಗೆ ಹೆದರ್ಸಕ್ ಬರ್ಬೇಡ. ಇಲ್ಲಿ ಯಾರು ಹೆದರಲಿಲ್ಲ. ಇಲ್ಲಿ ಆ ಮಂಜಣ್ಣಗೆ ಹೆದರ್ಸಂಗೆ ನಮಗೆ ಹೆದರ್ಸಕ್ ಬರ್ಬೇಡ. ಇಲ್ಲಿ ಯಾರು ಹೆದರಲಿಲ್ಲ. ಇಲ್ಲಿ ಹಾರಿಸ್ತೀನಿ ಅನ್ನಕ್ಕೆ ಏನು ಮಾಡ್ಕೊಳಕ್ಕಾಗಲ್ಲ. ಕಾನೂನಲ್ಲಿ ಒಳ್ಳೇದು ಐತೆ, ಕೆಟ್ಟದು ಐತೆ. ವಿಡಿಯೋ ಅಂತ ಸಾವಿರಾರು ಬರ್ತವೆ ಟಿವಿನಲ್ಲಿ. ಇಲ್ಲೇ ಕೊಟ್ಟಿದ್ದ ತಪ್ಪಿಗೆ ನಿನ್ನ ಹತ್ರ ಹೇಳ್ಸ್ಕೊಳಕ್ ಬರಲ್ಲ. ಇಲ್ಲಿ ಬಾ ಅಂತ ಕರೆದವನು ನಿನ್ನ ಅಪ್ಪನೇ, ನಾನೇನ್ ಬರಲ್ಲ. ಇಲ್ಲಿ ಬಂದು ನಿಮ್ಮ ಮನೆ ಬಾಗ್ಲಿಗೆ ಬರಲ್ಲ ನಾನು. ನಮ್ಮ ಮನೆಗೆ ಬಂದು ಕೊಡ್ಬೇಕು. ಇಲ್ಲಿ ಮಾಡಿದ್ರೆ ಹಿಂಗೆ ನಂಗೆ ಇದು ಮಾಡ್ತಾರಂತಾನೆ ನಾನು ಬರಲ್ಲ ಅಂತಾನೆ ಹೋಗಿದ್ದೀನಿ. ಅದಕ್ಕೆ ಗೊತ್ತಾಗ್ತಾನೆ, ಪಾಲಿಸ್ ಹೊಡಿದ್ರಲ್ಲೇ ಗೊತ್ತಾಗ್ತ ನನಗೆ. ಒಬ್ಬರನ್ನ ಎರಡು ಸತಿ, ಒಂದ್ ಸತಿ, ಎರಡು ಸತಿ ನಂಬೋದು, ಪದೇ ಪದೇ ನಂಬಕ್ಕಾಗಲ್ಲ.
ಪಾಲಿಶ್ ಹೊಡ್ದಂಗೆ ಕರೆದಲ್ಲ ಬರೈತೀನಿ ನಿನ್ನ. ಪಾಲಿಶ್ ಮಾಡಿ ನಾವು ನೀವು ಸಮಾಧಾನ ಮಾಡೋಕ್ಕಿದ್ದಿಲ್ಲ ಏನೇ
ಅಲ್ರಿ ವ್ಯವಹಾರ ಮಾಡ್ಬೇಕಾರೆ 100 ಸತಿ ಫೋನ್ ಮಾಡಿರಲ್ರಿ ಮರ್ರ, 100 ಸತಿ ಫೋನ್ ಮಾಡಿರ ನನಗೆ. ಹಾ, ಅವಾಗ ಕೊಟ್ಟು ಹೋಗ್ಬೇಕಾರೆ ನೀನ್ ನಮ್ಮನೆಗೆ ಬಂದೆ ಕೊಟ್ಟು ಹೋಗೋದಲ್ಲ, ನಿಮ್ಮ ಮನೆ ಕರಿಯೋದು ಏನೈತೆ ಅದ್ರಲ್ಲಿ? ಕೊಡಿ ಇವತ್ತು, ನನ್ನ ಮತ್ ನಾ ಬರಲ್ಲ, ಈಗ ಕೊಡಿ. ನೀವು ನಮ್ಮ ಮನೆಗೆ ಬರೋದು ಬೇಡ, ನಾವು ನಿಮ್ಮ ಮನೆಗೆ ಬರಲ್ಲ. ಯಾರು ಬರ್ತಾರೆ ನಿಮ್ಮ ಮನೆ ಕಾಪಿನೂ ಉಳಿತು, ತಿಂಡಿ ಎಲ್ಲ ಉಳಿತು, ಕೊಡಿ. ಈಗ ನಾ ಹೋಗ್ತೀನಿ. ನಾನು 16,500 ಬಡ್ಡಿ ಇನ್ನು ಉಳ್ದಿದ್ದು ಕೊಡಿ. ನಮ್ಮ ಹತ್ರ ಇದು ಕುಂಟ್ ರಾಜಕಾರಣ ಬೇಡ ಅಷ್ಟೇ.
ಎಂತದ ಎಂತದ ಅಲ್ಲಿಟ್ಟಿಯನ ಕರೆದಿರ್ಲ ನಿಂಗೆ.
ಎದೆ ಮೇಲೆ ಹೇರಿಕೆ ಅಂತ ಹೇಳಿದ್ಮೇಲೂ ಬಿಡ ಅಷ್ಟು. ಎದೆ ಮೇಲೆ ಹೇರಿಕೆ ಅಂತ ಹೇಳಿದ್ಮೇಲೆ ಬಿಟ್ಟು ಹೋಗಕ್ ನನಗೆ ತಲೆ ಕೆಡಲ್ಲ. ಎದೆ ಮೇಲೆ ಹೇರಿಕೆ ಅಂತ ಎಷ್ಟು ಎಷ್ಟು ದಿಮಾಕ್ ಇರ್ಬೋದು. ಎದೆ ಮೇಲೆ ಹೇರ್ರಿ ಪಾಪ, ನೀನ್ ಬಂದಿದ್ದು ಇಸ್ಕೋಕೆ ಅಲ್ಲ. ಫಸ್ಟ್ ಬಡ್ಡಿ ಕೊಡಿ, ಆಮೇಲೆ ಅಷ್ಟು ಉಳ್ದಿದ್ದು ಕೊಡಿ. ಎದೆ ಮೇಲೆ ಹೇರ್ಕೆ ಅನಿಸ್ತೀನಿ, ನಾನು ಮಾಡ್ತೀನಿ ಅದ ಬಿಡಲ್ಲ.
ಹೆಂಗ ಮಾಡಕೈತಿ ಹತ್ರ?
ಮತ್ತ ಅವಳ ಹತ್ರ ಏನ್ ಮಾಡಕ್ಕಾಗುತ್ತೆ? ಅವಳು ನಿನ್ ಮಗಳ ಹತ್ರ ಏನ್ ಮಾಡಕ್ಕಾಗುತ್ತೆ? ನಿನ್ ಮಗಳು ಕೇಳಿ ನಾನು ದುಡ್ಡು ಕೊಡಲ್ಲ ನಿಮಗೆ. ನೀವು ಬಂದಿದ್ ನಮ್ಮ ಮನೆಗೆ, ನಿನ್ ಹೆಂಡತಿ ಮಾತಾಡಿದ್ದು, ಅವಳೇನ್ ಮಧ್ಯದಲ್ಲಿ ಮಾತಾಡೋದು? ಸ್ಕೀಮ್ ಹಾಕೊಂಡು ಏನಾರು ರೆಕಾರ್ಡಿಂಗ್ ಮಾಡಿ ಲಾಕ್ ಮಾಡೋಣ ಅಂತ ಪ್ಲಾನ್ ಐತಾ ಏನೋ ಮಾಡ್ಕೊಳ್ಳಿ. ಎಲ್ಲ ಪ್ರೀ ಪ್ಲಾನಿಂಗ್ ಟ್ರಾಪ್ ಮಾಡಿ ಸಿಗಾಕ್ಸೋದೆಲ್ಲ ಇದು ನಡೀತಾ ಇತ್ತು. ಟಿವಿಲೆಲ್ಲ ನೋಡ್ತಿದಾರೆ, ಯಾರೇ ಆದ್ರೂ ನಂಬೋ ಸ್ಥಿತಿಲಿ ಇಲ್ಲ ಈಗ, ಯಾರು ನಂಬೋದು ಇಲ್ಲ. ನನ್ನ ಅಪ್ಪನ ಸುದ್ದಿ ಹೇಳ್ತಾರೆ, ಸತ್ತ ಅಪ್ಪನ ಸುದ್ದಿ ಮಾತಾಡಕ್ ಬರ್ತಾಳೆ ಬೇವರ್ಸಿ ರಂಡೆ. ಕೊಟ್ಟಿದ್ದಕ್ಕೆ ಬೇಕಾದ ಅವನಿಗೆ ಒಳ್ಳೆ ಅವಾರ್ಡ್ ಸಿಕ್ತು. ಆ ಬೇವರ್ಸಿ ಸುಳೆ ಮನೆಗೆ ಅವನಿಗೆ ಇಲ್ಲಿ ಪಂಚಾಯತ್ಗೆ ಮೆಂಬರ್ ಮಾಡಿ ನಾವು ಕೆಟ್ಟಿದ್ವಿ ದುಡ್ಡು ಇದು ಮಾಡಿ ಓಟ್ ಹಾಕಿ. ಅವ್ನು ರಾಜಣ್ಣ ಕೊಡ್ಲ, ಅವ್ನ್ ಕೊಡ್ಲ, ಪಾಪ ರಾಜಣ್ಣ ಸುದ್ದಿ ಹೇಳ್ತಾರೆ ಕೊಡ್ಲ ಅಂತ. ಮನೆ ತೆಗಿಯಾಕಿರ್ತಾರೆ. ಇವ್ರೇನ್ ಯಾರ್ದೋ ಮನೆ ಉದ್ಧಾರ ಮಾಡಕ್ ಹೋದಾರಲ್ಲ, ಅವ್ರಿಗೆ ಕೆಲಸ ಕೊಡ್ತೀನಿ ಇವ್ರಿಗೆ ಕೆಲಸ ಕೊಡ್ತೀನಿ ಅಂತ ಹೇಳಿ ಡಂಗಾಣಿ ಮಾಡಿ ಯಾವಂದ ಮನೆ ತೆಗಿಯಕ್ ಹೋಗ್ಬೋಳಿ ಮಕ್ಳು ಇವರಿಗೆ ಮತ್ತೆ ಹೆಲ್ಪ್ ಮಾಡ್ಬೇಕು ನಾವು 420 ನನ್ನ ಮಕ್ಳಿಗೆ. ಎಷ್ಟು
50 ಲೆಕ್ಕ ಮಾಡ್ಕ.
ಬೇಡ, ಫಸ್ಟ್ ಇಂಟ್ರೆಸ್ಟ್ ಕೊಡಿ, ನೀವು ಇಂಟ್ರೆಸ್ಟ್ ಕೊಡಿ, ಆಮೇಲೆ ನಾನು ಅದನ್ನ ಲೆಕ್ಕ ಮಾಡ್ಕೊಂತೀನಿ. ಎದೆ ಮೇಲೆ ಹೇರ್ಕೊಳಕ್ಕೆ. ಹಲೋ, ಏನ್ರಿ, ಏನ್ ಇದು ಅಮೌಂಟ್ ಯಾವಾಗ ಕೊಡ್ತೀರಿ ನೀವು?
ಆಮೇಲೆ ನಾನು ನಿಲ್ಸ್ಕೊಂಡು.
ಹಾಂ, ಐತಾಳ್ರಿ ಹೇಳ್ತಾರ್ರಿ. ನೀವು ಹೇಳಿದ್ರಲ್ಲ ಅಡಿಕೆ ಮಾರಿ ಶುಂಠಿ ಮಾರಿ ಕೊಡ್ತೀನಿ ಅಂತ ಅವತ್ತು ಹೇಳಿದ್ರಿ. ಆಮೇಲೆ ನೋಡಿದ್ರೆ ನಾಗಳಿ ರಾಜನ್ ಕೊಡ್ಬೇಕಂತೀರಿ. 30ನೇ ತಾರೀಕು ಇಲ್ಲೇ ಇಲ್ಲ ಈ ತಿಂಗಳಲ್ಲಿ. ಕಂಡೀಷನ್ ನೀವು ಅವ್ರಿಗೆ ಹೇಳಿದೀನಿ ಅಲ್ಲ ಅಲ್ಲ, ಈಗ ನಾನು ನೀವು ಅವತ್ತೇ ಕೊಡ್ತೀನಿ ಅಂತ ಹೇಳಿದ್ಕೆ ನಾನು ಗೋಲ್ಡ್ ತಗೋಬೇಕಿತ್ತು. 10.5 ಗ್ರಾಮ್ ಕಿವಿ ನೋಡ್ಕೊ ಬಂದೆ. ಆಮೇಲೆ ಈಗ ನೋಡಿದ್ರೆ 10,000 ಆಗಿತ್ತಲ್ಲ, ಅದಕ್ಕೆ ಯಾರು ಹೊಣೆ? ನೀವು ಈಗ 5% 10% ಹಾಕಿ ಕೊಡ್ತೀರಾ ನೀವು ದುಡ್ಡನ್ನ? ನಾ 2-2 ಸಾವಿರ ನಾನು ಲಾಸ್ ಮಾಡ್ಕೋಬೇಕಾ ನಿಮ್ಮಿಂದ? ಹೌದ್ರಿ, ನೀವು ಕೊಡ್ತೀರಿ, ಅದಕ್ಕಿಂತ ಬಿಫೋರ್ ಕೊಡ್ತೀನಿ ಅಂತ ಹೇಳಿದ್ಕೆ ನಾನು ಗೋಲ್ಡ್ ಎಲ್ಲ ನೋಡ್ಕೊ ಬಂದಿದ್ ಕಣ್ರಿ. ಆಮೇಲೆ ಬಂದು ಐತಳ್ರು ನೀವು ಹೇಳಿದ್ ಹಿಂಗೆ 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 ಅಂತ ಹೇಳಿ. ನಾನೀಗ ಯಾರು ಹೊಣೆ? 10,000 ಆಗೈತೆ, ಎರಡೇ ದಿನಕ್ಕೆ 10,000 ಆಗೈತೆ ಬಂಗಾರ ರೇಟು. ನಾನು ಬೇಕಾದ್ರೆ ವಾಟ್ಸಪ್ ಕೊಡ್ತೀನಿ, ಕಿವಿದೆಲ್ಲ ಸೆಲೆಕ್ಷನ್ ಮಾಡಿ ನೀವು ಕೊಡ್ತೀರಾ ದುಡ್ಡು ಅಂತೇಳಿ ಸೆಲೆಕ್ಷನ್ ಮಾಡಿ ನನ್ನ ಲಕ್ಷ ಇಟ್ಕೊಂಡಿದೆ ಬೆಂಗಳೂರು ಇದರಲ್ಲಿ ಹೊಸನಗರದಲ್ಲಿ. 10,000 ಆಗಿದೆಯಲ್ಲ, ಯಾರು ಕೊಡ್ತಾರೆ ಅದನ್ನ? 10,000 ಆಗಿದೆ, ನೀವು ಇಂಟ್ರೆಸ್ಟ್ ಇನ್ನೂ 10 ತಿಂಗಳದ ಏನೋ ಬಾಕಿ ಇದೆ ರಿಮೈನಿಂಗು, 4% ಕೊಡಿ ನನಗೆ. ನಾನು ನಿಮ್ಮಿಂದ ನಾನು ಫೋನ್ ರೆಕಾರ್ಡಿಂಗ್ ಮಾಡೋದು, ವಿಡಿಯೋ ಮಾಡೋದು, ಇದೇ ಕಲ್ತಿರೋದು ಸಂಸ್ಕಾರ ನೆಟ್ಟಗ್ ಮಗಳ.
ಇಲ್ಲಿ ಬಂದ್ಕೊಂಡು ಸಣ್ಣ ಸಣ್ಣ ಹುಡ್ರ ಮೇಲೆ ಕೈ ಮಾಡೋದು ಇದೇ ಅಲ್ಲ ನೀ ಕಲ್ತಿರೋದು? ನನ್ನ ಮೇಲೆ ಕೈ ಮಾಡಿಯೇ
ನಿನ್ನಂಗೆ ಫೋನಲ್ಲಿ ಬರ್ತವೆ, ಟಿವಿಲಿ ಬರ್ತವೆ, ಇವಕ್ಕೆಲ್ಲ ಹೆದ್ರ ಮಗಳೆಲ್ಲ ನಾನು ಮಾಡ್ಕ ದುಡ್ಡು ಕೊಡಕ್ ಬಂದಿದ್ನಾ ಇಲ್ಲ ನಿನಗೇನ ಮಾಡಕ್ ಬಂದಿದ್ನಾ? ಯಾವ ಹಳ್ಳಿನ ಕಂಡಿದೀನಿ, ಇಡೀ ಜೇನಿಯವ್ರು ಮಾತಾಡ್ತಾರೆ ನಾಯಿಗೆ. ನಿಮ್ಮ ಅಪ್ಪ ಬೇರೆ ಸುದ್ದಿ ಮಾತಾಡ್ತಾನೆ, ಅಲ್ಲಿ ಜೇನಿಯವರಲ್ಲಿ ಎಲ್ಲರೂ ನೀನ್ ಸುದ್ದಿ ಮಾತಾಡ್ತಾರೆ. ನೀನ್ ಹೇಳು, ಪೂಜೆ ಹಿಂಗ್ ಮಾಡ ಹೇಳು ಅಂತ ಹೇಳ್ದೆ ಹೇಳು, ಅವತ್ತು ಹೇಳ್ದೆ ಅಂದ್ರೆ ಹೇಳು, ಅದಕ್ಕೇನೈತೆ? ಬೇಡ ನಿಮ್ಮ ಎಲ್ಲ ಸಾಹಸ ಬೇಡ, ನನ್ನ ದುಡ್ಡು ನನಗೆ ಕೊಡೋಣ. ಈಗ ಬ್ಯಾಂಕ್ ಧರ್ಮಸ್ಥಳ ಸಂಘದ್ದಾದ್ರೂ 1% 16,500 ಎಷ್ಟಿದೆ?
ಅತ್ತ ಲೆಕ್ಕ ಮಾಡ್ಕ, ಲೆಕ್ಕ ಮಾಡ್ಕ.
ಅಲ್ಲ ಎಷ್ಟಿದೆ ಹೇಳಿ. ನನ್ನ ಎದೆ ಮೇಲೆ ಹೇರಿಕೆ ಅಂದ್ಮೇಲೂ ಬಿಟ್ಟೋದ್ರೆ ನನ್ನಂತ ಮುಟ್ಟೋಳ್ರೆ ಯಾರು ಇಲ್ಲ. ನಾವು ನಮ್ಮರ್ ನಮ್ಮರ್ ಅಂತ ಇದು ಮಾಡಿದ್ರೆ ಯಾರು ನಮ್ಮರಿಲ್ಲ, ನಮ್ಮನ್ನ ಹಾಳು ಮಾಡಕ್ಕಿದಾರೆ ಅಷ್ಟೇ. ನೀನ್ ನನ್ನನ್ನು ಗುರಾಯಿಸ್ಬೇಡ.
ಅನ್ಕೊಂಡು ನಾನು ಎಲ್ಲರೂ ನೋಡ್ಕೊಂತೀನಿ.
ಹಾಲಕ್ಕ.
ಈ ಚೇಂಜ್ ಮಾಡ್ಕೋಬೇಕು, ಅರ್ಶಿನ ಆಗಿದ್ರು ಹೊಲಕ್ ಕೊಡ್ತಾರೆ ನಮ್ಗೆ. ಈಗ ಯಾವ ಹತ್ರ ಹೇಳಿಸ್ಕೊಂಡು ನಮ್ಗೇನು ಕರ್ಮ.